ಎಲ್ಲರಿಗೂ ಶುಭ ಮುಂಜಾನೆ ಸ್ನೇಹಿತರೆ. 2 ಡೇಸ್ ವೀಡಿಯೋ ಬಂದಿದ್ದಿಲ್ಲ, ಯಾಕಂದರೆ ಇದೇ ಲಿವರಿನ ಮಾಡ್ತಿದ್ದೆ. livery ಇದೇ ಮಾಡ್ತಿದ್ದೆ, ಅದಕ್ಕೆ ವೀಡಿಯೋ ಬರ್ತಿದ್ದಿಲ್ಲ, ಲೈವ್ ಮಾಡಿದ್ದೆ. livery ಹಂಗೈತೆ ಅಂತೇಳಿ. ಗಾಡಿ ಸ್ವಲ್ಪ ಡೆಂಟ್ ಆಗೈತೆ, ಯಾಕಂದರೆ ಬಿದ್ದಿದ್ದೆ ಅಲ್ಲಿ ಇಲ್ಲಿ, ಕಂಟ್ರೋಲ್ಸ್ ಇರಲಿಲ್ಲ. ನೋಡ್ಬೋದು. ಗಾಡಿ ಡೀಟೇಲ್ ಏನಂದರೆ ಮೇಲ್ಗಡೆ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ, ಅದು ಯಾಕಂದರೆ ಡೆಂಟ್ ಆಗೈತೆ, ಅದಕ್ಕೆ ಆ ಸೈಡೆಲ್ಲ ಬಾಗೈತೆ ಅದು. ಇಲ್ಲಿ ಸಂಗೊಳ್ಳಿ ರಾಯಣ್ಣನ ಫೋಟೋ ಹಾಕೈತೆ, ಮತ್ತು ಇಲ್ಲಿ ರಾಯಣ್ಣ ಎಕ್ಸ್ಪ್ರೆಸ್ ಅಂತ ಬರೆದೈತೆ. ಮತ್ತು ನೋಡ್ಬೋದು ಬೋರ್ಡಿಂಗ್ ಅಂದರೆ ಸ್ಟಿಕ್ಕರಿಂಗ್ ನೋಡ್ಬೋದು, ಸ್ಟಿಕ್ಕರಿಂಗ್ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಎಕ್ಸ್ಪ್ರೆಸ್ ಸ್ಟಿಕ್ಕರಿಂಗ್ ಅಂದರೆ ಬೋರ್ಡು, ರಾಯಚೂರು ಮಾನ್ವಿ ಸಿಂಧನೂರು ಗಾಡಿ. ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ, ಅಶೋಕ್ ಲೇಲ್ಯಾಂಡು KA 36 F 1625 ಗಾಡಿ ನಂಬರು. ಇಲ್ಲಿ ರಾಯಚೂರು ವಿಭಾಗ R2 ಅಂತ. ಮತ್ತು ಇಲ್ಲಿ ಯಾರ ಮಾರ್ಕ್ ಐತಿ ಆ ಸೈಡ್ ಈ ಸೈಡು, ಅದು ಯಾರ ಮಾರ್ಕ್ ಒಂದು ಸ್ವಲ್ಪ ಡೆಂಟ್ ಆಗೈತೆ, ಅದು ಸ್ವಲ್ಪ ಎಲ್ಲ ಜಾಸ್ತಿನೇ ಐತೆ. ಇಲ್ಲಿ BS6 ಅಂತ. ಮತ್ತು ಇಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ. ಮತ್ತು ಹಿಂದಿನ ವೀಲ್ ಕ್ಯಾಪ್ ಕೂಡ ನಾನು ಹಾಕಿದ್ದೀನಿ. ಈ ವೀಲ್ ಕ್ಯಾಪ್ ಇಟ್ಕೊಂಡು ಒಂದ್ಸಲ ಗೇಮ್ ಆಡಿ ನೋಡಿ, ಸೇಮ್ ರಣಧೀರ ಬಸ್ ಫೀಲ್ ಬರುತ್ತೆ ಇದು ಗಾಡಿ. ಮತ್ತು ಹಿಂದ್ಗಡೆ ಕನಕದಾಸರ ಒಂದು ಫೋಟೋ ಹಾಕಿದ್ದೀನಿ. ಇಲ್ಲಿ ಕನಕದಾಸರ ಫೋಟೋ, ರಾಯಚೂರು ಮಾನ್ವಿ ಸಿಂಧನೂರು ಗಾಡಿ, ರಾಯಚೂರು ವಿಭಾಗ ಅಂತ KMS ಅಂತ ಗಾಡಿ ಅಂತ ಐತೆ. ಇಲ್ಲಿ KA 36 F 1625 ಗಾಡಿ ನಂಬರು. ಮೇಲುಗಡೆ ಕನಕದಾಸರ ಫೋಟೋ, ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಿಂದೆ ಬರ್ತೈತಿ. ಇಲ್ಲಿ ಸೈಡ್ ಕೂಡ ಸೇಮು ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ. livery ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ಕೂಡ ಒಂದು ವೀಲ್ ಕ್ಯಾಪ್ ಹಾಕಿದ್ದೀನಿ ಮುಂದ್ಗಡೆ ಹಿಂದ್ಗಡೆ. ಹಿಂದ್ಗಡೆದು ನನಗೆ ಫುಲ್ ಇದು ಅನಿಸ್ತು. ಈಗ ಒಳಗಡೆ ಹೆಂಗೈತೆ ನೋಡ್ರಿ. ಒಳಗಡೆ ಕೂಡ ಅಷ್ಟೊಂದು ಇಲ್ಲ, ಏನೋ ಹಂಗೆ ಮಾಡಿದ್ದೀನಿ ಸುಮ್ಮನೆ ಸುಮ್ಮನೆ ಅಲ್ಲ, ಮಾಡಿರೋದೆ. ಒಳಗಡೆ ಹಿಂಗೆ ಕಾಣಿಸುತ್ತೆ ಇಂಟೀರಿಯರ್ ಮಾತ್ರ ಹೆಂಗೈತೆ ನೋಡ್ಬೋದು. ಏನಂದರೆ ಅದು ರಣಧೀರ ಬಸ್ ಫೀಲ್ ಬರುತ್ತೆ ಅಂದಲ್ಲ, ಆ ಟೈಪ್ ಹೇಳ್ತೀನಿ ನೋಡ್ರಿ. ನೋಡ್ಬೋದು ಗಾಡಿ ಹೋಗ್ತೈತೆ, ಇಲ್ಲಿಂದ ಹೊರಗಡೆ ಹೋಗ್ತಿಲ್ಲ ಗಾಡಿ, ಯಾಕೆ ಅಂತ ಗೊತ್ತಿಲ್ಲ ಬಿಡ್ರಿ. ಅದು ಸ್ಪೀಡಾಗಿ ಹೋಗ್ತೀನಿ ನೋಡ್ರಿ. ನೋಡ್ಬೋದು ರಣಧೀರನೇ ಎಕ್ಸ್ಪ್ರೆಸ್ ಅಂದರೆ ರಣಧೀರ ಎಕ್ಸ್ಪ್ರೆಸ್ ಐತಲ್ಲ. ಓ ಗುರು, ಯಾಕಿದೆ ಈ ಥರ ಆಗ್ತೈತೆ? ಮುಂದ್ಗಡೆ ಹೋಗ್ತಿಲ್ಲ ಗಾಡಿ, ಯಾಕೇನ ಏನೋ ಐತೆ ಮುಂದ್ಗಡೆ ಅನಿಸುತ್ತೆ. ಇಲ್ಲಿಗೆ ನಿಂತ್ಕೊಂಡು ಹೋಗ್ತೆ ಗಾಡಿ. ಈ ಕಾಟನ್ ಅಂತೀರಿ, ಹಾಲು ಹಾಕಿದ್ದೀನಲ್ಲ, ಸ್ವಲ್ಪ ಪ್ರಯೋಜನ ಐತೆ. ಗಾಡಿ ಸ್ಪೀಡಾಗಿ ಹೊಡಿತೀನಿ ನೋಡ್ರಿ. ಇಲ್ಲಿ CM to CM Ranadheera bus feel ಗುರು ಕಾಣಿಸ್ತೈತೆ ನಿಮಗೆ. ವೀಲ್ ಕ್ಯಾಪ್ನ ಒಂದ್ಸಲ ನೋಡ್ರಿ, ಹಿಂದ್ಗಡೆ ಡೌನ್ ಒಂದು ಸ್ವಲ್ಪ ವೇಟ್ ಇದ್ದಂಗೆ ಕಾಣಿಸುತ್ತೆ ಗಾಡಿ. ನೋಡ್ಬೋದು ರಣಧೀರ ಬಸ್ ಹಿಂದ್ಗಡೆಯಿಂದ ನೋಡ್ತೀರಿ, ಹಿಂಗೆ ನೋಡ್ರಿ ಸೈಡ್ ಆ್ಯಂಗಲಿಂದ ಅದೇ ಟೈಪ್ ಕಾಣುತ್ತೆ ಗಾಡಿ. ನೋಡಿದ್ರಲ್ಲ, ನೋಡಿದ್ರಿ.
ಇದಾಯ್ತು ಇವತ್ತಿನ ವಿಡಿಯೋ. ಮತ್ತು ನಾಳೆ ಈ ಬಸ್ livery ಬೇರೆ ಗಾಡಿಗೆ, ಅಂದರೆ ಜೆಟ್ ಬಸ್ಗೆ ಕನೆಕ್ಟ್ ಮಾಡ್ಕೊಂಬರ್ತೀನಿ.